ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಐಪಿಎಲ್ಗೆ ಧೋನಿ ವಿದಾಯ. ನೋಡ್ಬೋದು, csk vs RR ಪಂದ್ಯ ಈಗ ಮುಕ್ತಾಯವಾಗಿದೆ. ಬಟ್ ಈ ಒಂದು ಪಂದ್ಯಕ್ಕೂ ಮುನ್ನ csk ಅಭಿಮಾನಿಗಳಿಗೆ ಧೋನಿ ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅಂದರೆ ಈ ಒಂದು ಪಂದ್ಯದಲ್ಲಿ ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ. ಬಟ್ ಈಗ csk ಏನಪ್ಪ ಅಂದರೆ ಚಪಾಕ್ ಮೈದಾನದಲ್ಲಿ ಗೆದ್ದಿದೆ. ಹೀಗಾಗಿ ಧೋನಿಗೆ ಇದು ಕೊನೆಯ ಪಂದ್ಯ ಆಗುವ ಎಲ್ಲ ಸಾಧ್ಯತೆ ಕೂಡ ಇತ್ತು. ಅಂದರೆ ಚಪಾಕ್ ಮೈದಾನದಲ್ಲಿ ಈ ಬಾರಿ ಏನಪ್ಪ ಅಂದರೆ csk ಗೆದ್ದಿದೆ. ಬಟ್ csk ತಂಡ ಪ್ಲೇ ಆಫ್ಗೆ ಹೋದರೆ ಅಲ್ಲಿಯೂ ಕೂಡ ಚಪಾಕ್ ಮೈದಾನದಲ್ಲಿ ಆಡ್ಬೋದು. ಧೋನಿಗೆ ಕೊನೆಯ ಪಂದ್ಯ ಆಗುವ ಎಲ್ಲ ಸಾಧ್ಯತೆಯೂ ಕೂಡ ಇರುತ್ತೆ. ಇದು ಐಪಿಎಲ್ಗೆ ಧೋನಿ ವಿದಾಯ ಅಂತಲೇ ಹೇಳ್ಬೋದು. ಬಟ್ ಹೇಳ್ತಾರೆ, ಅದೇ ಥರ ಮುಂದಿನ ಐಪಿಎಲ್ಗೆ ಇವರು ಆಡ್ತಾರಂತ ನೋಡ್ಬೇಕಷ್ಟೇ. MS Dhoni ಏನಪ್ಪ ಅಂದರೆ ಈ ಬಾರಿ ಐಪಿಎಲಲ್ಲಿ ಅದ್ಭುತವಾಗಿ ಕೂಡ ಪ್ರದರ್ಶನ ಕೊಟ್ಟಿದ್ರು. ಬಟ್ ಏಜ್ ಏನಪ್ಪ ಅಂದರೆ 42. ಹೀಗಾಗಿ ಅವರಿಗೆ ಸ್ವಲ್ಪ ಟಯರ್ಡ್ ಕೂಡ ಇಂಜುರಿ ಆಗಿತ್ತು. ಈ ಕಾರಣಕ್ಕೆ ಏನಪ್ಪ ಅಂದರೆ MS Dhoni ಈ ಬಾರಿ ಐಪಿಎಲ್ಗೆ ಕೊನೆಯ ಚಾನ್ಸ್ ಅಂತಲೇ ಹೇಳ್ಬೋದು. ಹಾಗೆ ಏನಪ್ಪ ಅಂದರೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಧೋನಿ ಅವರು ಈ ಸೀಸನ್ ಲಾಸ್ಟ ಮತ್ತು ಮುಂದಿನ ಸೀಸನ್ ಆಡ್ತಾರಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವು ಧೋನಿ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಕೂಡ ಕಮೆಂಟ್ ಮಾಡಿ. Thank you.